Hi, hello, namaste. Welcome back to our PreKish YouTube channel. So ನಾವಿವತ್ತು ನಮ್ಮ ಮನೆ ದೇವ್ರಿಗೆ ಹೊರಟಿದ್ದೀವಿ. ಸೊ ಲಾಸ್ಟ್ ಇಯರ್ ಕೂಡ ಹೋಗಲಿಲ್ಲ, ಸೊ ಈ ವರ್ಷ ಹೊರಟಿದ್ದೀವಿ. ಸೊ ಬನ್ನಿ ತೋರಿಸ್ತೀನಿ ನಮ್ಮ ಮನೆ ದೇವರು ಎಲ್ಲಿದೆ, ಯಾವ ಜಾಗದಲ್ಲಿದೆ ಮತ್ತು ನಾವು ಹೇಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿ.
ಸೊ ನಮ್ಮದು ನೈಟ್ ಜರ್ನಿ ಆಗಿರೋದ್ರಿಂದ ನಾನು ಸ್ವಲ್ಪ ವಾರ್ಮ್ ಕ್ಲೋತ್ಸ್ನ ಹಾಕ್ಕೊಂಡಿದ್ದೀನಿ. ನನಗೆ ಕಂಫರ್ಟಬಲ್ ಆಗಿರುವಂಥ ಕ್ಲೋತ್ಸ್ನೇ ಹಾಕ್ಕೊಂಡಿದ್ದೀನಿ. ಸೊ ನಾವಿವಾಗ ಆಟೋದಲ್ಲಿ ಮೆಟ್ರೋ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ. ನಮಗೆ ಹೊಸ ರೋಡ್ ಮೆಟ್ರೋ ಸ್ಟೇಷನ್ ಹಾರ್ಡ್ಲಿ ಒಂದು ಫೈವ್ ಕಿಲೋಮೀಟರ್ಸ್ ಆಗುತ್ತೆ. ಸೊ ನಾವು ಮೆಟ್ರೋದಲ್ಲಿ ಮೆಜೆಸ್ಟಿಕ್ ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ಸೊ ನಾವಿವಾಗ ಹೊಸ ರೋಡ್ ಮೆಟ್ರೋ ಸ್ಟೇಷನ್ನ ರೀಚ್ ಆಗಿದ್ದೀವಿ. ಸೊ ನಾವಿವಾಗ ಹೊಸ ರೋಡ್ ಮೆಟ್ರೋ ಸ್ಟೇಷನಿಂದ ಆರ್ ವಿ ರೋಡ್ ಮೆಟ್ರೋ ಸ್ಟೇಷನ್ಗೆ ಹೋಗಬೇಕಾಗಿದೆ. ಇದು ಆ್ಯಕ್ಚುಲಿ ಎಲ್ಲೋ ಲೈನ್. ನಾವು ಟಿಕೆಟ್ಸ್ನ ಆಲ್ರೆಡಿ ಫೋನಲ್ಲೇ ಬುಕ್ ಮಾಡ್ಕೊಂಡಿರೋದ್ರಿಂದ ನಾವು ಟಿಕೆಟ್ಸ್ ಏನು ತೊಗೊತಾ ಇಲ್ಲ, ಹಾಗೆ ಹೋಗ್ತಾ ಇದ್ದೀವಿ. I think ನಾವು ಇದೇ ಫಸ್ಟ್ ಟೈಮ್ ಇಷ್ಟು ಕಮ್ಮಿ ಲಗೇಜ್ನ ತೊಗೊಂಡು ಹೋಗ್ತಾ ಇರೋದು, ಜಸ್ಟ್ ಫಾರ್ ಟೂ ಡೇಸ್. ಹೊಸ ರೋಡಿಂದ ಆರ್ ವಿ ರೋಡ್ ಹೋಗೋ ಮೆಟ್ರೋ ಖಾಲಿನೇ ಇತ್ತು. ಇವಾಗ time almost ten P M ಆಗಿದೆ. ಸೊ ಹಾಗಾಗಿ ಮೇ ಬಿ ಖಾಲಿ ಇದೆ ಮೆಟ್ರೋ. ಸೊ ನಾವಿವಾಗ ಎಲ್ಲೋ ಲೈನ್ ಮೆಟ್ರೋದಲ್ಲಿದ್ದೀವಿ. ಎಲ್ಲೋ ಲೈನಿಂದ ನಾವು ನೆಕ್ಸ್ಟ್ ಗ್ರೀನ್ ಲೈನ್ಗೆ ಚೇಂಜ್ ಮಾಡ್ಕೊಳ್ಬೇಕು. ಆಲ್ಮೋಸ್ಟ್ ಟೆನ್ ಫಿಫ್ಟೀನ್ ಆಗಿರ್ಬೋದು ಟೈಮ್ ಇವಾಗ. ಆದರೂ ಕೂಡ ತುಂಬಾ ಕ್ರೌಡ್ ಇದೆ. R V road metro station ತುಂಬಾ ಕ್ರೌಡ್ ಇದೆ. ಕಿಶನಿಗೆ ಪಾಪ ಸೀಟ್ ಕೂಡ ಸಿಗಲಿಲ್ಲ ಕುತ್ಕೊಳ್ಳೋಕ್ಕೆ. ಸೊ ನಾವಿವಾಗ ಮೆಜೆಸ್ಟಿಕ್ ಬಸ್ ಸ್ಟಾಪ್ ಮೆಟ್ರೋ ಸ್ಟೇಷನ್ನ ರೀಚ್ ಆಗಿದ್ದೀವಿ. ಅದು ಬಂದು ಗ್ರೀನ್ ಲೈನ್. ಸೊ ನಾವಿವಾಗ ಪರ್ಪಲ್ ಲೈನಿಗೆ ಚೇಂಜ್ ಆಗಬೇಕು. ಸೊ ಇಲ್ಲಿಂದ ಒನ್ ಸ್ಟಾಪಲ್ಲೇ ನಮಗೆ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಕೂಡ ಸಿಗುತ್ತೆ. ಸೊ ಫೈನಲಿ ನಾವು ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ನ ರೀಚ್ ಆದ್ವಿ. ನಮಗೆ ಹೊಸ ರೋಡಿಂದ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಬರೋದಕ್ಕೆ ಒನ್ ಅವರ್ ಆಯಿತು. Because ನಾವು ಮೆಟ್ರೋಸ್ಗೆ ವೆಯ್ಟ್ ಮಾಡ್ತಾ ಇದ್ವಿ ಆ್ಯಂಡ್ ಕ್ರೌಡ್ ಕೂಡ ಜಾಸ್ತಿ ಇತ್ತು. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ನಾವು ಮೆಟ್ರೋ ಸ್ಟೇಷನಲ್ಲೇ ಒಂದು ಮೆಟ್ರೋಗೆ almost ten to fifteen minutes wait ಮಾಡಬೇಕಾಯಿತು. So ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಆ್ಯಂಡ್ ನಮ್ಮ ಇಬ್ಬರಿಗೆ ಆಲ್ಮೋಸ್ಟ್ ಒನ್ ಫಾರ್ಟಿ ರುಪೀಸ್ ಆಯಿತು ಟಿಕೆಟ್ ಪ್ರೈಸ್, ಮೂರು ಮೆಟ್ರೋಯಿಂದ ಸೇರಿ. ನಾವು ಹೋಗೋ ಟ್ರೈನ್ ಆಲ್ಮೋಸ್ಟ್ ಪ್ಲ್ಯಾಟ್ಫಾರ್ಮ್ ನಂಬರ್ ನೈನಲ್ಲಿತ್ತು. ಸೊ ಮೆಟ್ರೋ ಸ್ಟೇಷನಿಂದ ಪ್ಲ್ಯಾಟ್ಫಾರ್ಮ್ ನೈನ್ ಸ್ವಲ್ಪ ಹತ್ರನೇ ಇರೋದ್ರಿಂದ ನಾವು ಬೇಗನೆ ಬಂದ್ವಿ.
ನಾವು ಬರೋಕ್ಕೆ ಮುಂಚೆನೇ ನಮ್ಮಪ್ಪ, ನಮ್ಮಮ್ಮ, ನನ್ನ ತಮ್ಮ ಮತ್ತು ನನ್ನ ಅಜ್ಜಿ ಕೂಡ ಆಲ್ರೆಡಿ ಬಂದು ಟ್ರೈನಲ್ಲಿ ವೆಯ್ಟ್ ಮಾಡ್ತಾಯಿದ್ರು. ಆ್ಯಂಡ್ ನಾನು ಮತ್ತು ಕಿಶನ್ ಆಲ್ಮೋಸ್ಟ್ ಸಿಕ್ಸ್ ಮೆಂಬರ್ಸ್ ಹೊರಟಿದ್ದೀವಿ. ನಮ್ಮಮ್ಮ ಮನೆಯಿಂದನೇ ಅಡುಗೆ ಮಾಡ್ಕೊಂಡು ಬಂದಿದ್ದರು, because train eleven ಥರ್ಟಿಗೆ ಇರೋದ್ರಿಂದ ಹಶ್ವಾಗುತ್ತೆ. ಸೊ ಆ್ಯಂಡ್ ನಮ್ಮಪ್ಪ ಹೊರಗಡೆ ತಿನ್ನೋಕ್ಕೆ ಇಷ್ಟಪಡೋದಿಲ್ಲ. ಸೊ ಹಾಗಾಗಿ ಅವ್ರು ಯಾವಾಗಲೂ ಎಲ್ಲೇ ಹೋದ್ರೂ ಮನೆಯಿಂದನೇ ಅಡುಗೆ ಮಾಡ್ಕೊಂಬರೋದನ್ನು ಪ್ರಿಫರ್ ಮಾಡ್ತಾರೆ. ಸೊ ಹಾಗಾಗಿ ಎಲ್ಲರೂ ಊಟ ಮಾಡ್ಕೊಳ್ತಾ ಇದ್ದೀವಿ. ಊಟ ಎಲ್ಲ ಆಯಿತು, ಮಾತಾಡಿದ್ದಾಯಿತು. ಸೊ ಟೈಮ್ ಕೂಡ ಆಲ್ಮೋಸ್ಟ್ ಟ್ವೆಲ್ ಎ ಎಮ್ ಆಗಿತ್ತು. ಇನ್ನೆಲ್ಲ ಮಲ್ಕೊಳಕ್ಕೆ ಹೋದರು. ನಾವು ಕೂಡ ಸ್ವಲ್ಪ ಆಟ ಆಡೋಣ ಅಂತ ಹೇಳಿ ಉನು ಆಡ್ತಾ ಇದ್ವಿ. ಸೊ ನಾವು ಕೂಡ ಸ್ವಲ್ಪ ಹೊತ್ತು ಊನ ಆಡಿ ಆ್ಯಂಡ್ ಸ್ವಲ್ಪ ಮಾತುಕತೆ ಎಲ್ಲ ಮಾಡಿ ಆಮೇಲೆ ನಾವು ಕೂಡ ಮಲ್ಕೊಳಕ್ಕೆ ಹೋದ್ವಿ.
Good morning. ಇವತ್ತು ಸಂಡೇ ನೈನ್ ಫಿಫ್ಟೀನ್ ಆಗಿದೆ. ನಾವು ನಿನ್ನೆ ಹೊರಟಿದ್ದು ಬ್ಯಾಂಗ್ಳೂರಿಂದ, ಅಂದರೆ ಸ್ಯಾಟರ್ಡೇ ನೈಟ್ ಲೆವೆನ್ ಥರ್ಟಿಗೆ ಹೊರಟಿದ್ದು. ಸೊ ಇವಾಗ morning Sunday morning nine fifteen ಆಗಿದೆ. ಎಲ್ಲರೂ ಎದ್ದಿದ್ದೀವಿ ಆ್ಯಂಡ್ ಹಸಿವಾಗ್ತಿದೆ. ಸೊ ಹಾಗಾಗಿ ಮನೆಯಿಂದ ತಂದಿರೋ ಅಂತಹ ಕಡಲೆಪುರಿನ ತಿಂತಾ ಇದ್ದೀವಿ. ಸೊ ನಾವಿನ್ನೇನು ರೀಚ್ ಆಗೋಕ್ಕೆ almost eleven A M or eleven thirty A M ಕೂಡ ಆಗುತ್ತೆ.
ಫೈನಲಿ ಬಂದು ನಮ್ಮ ಡೆಸ್ಟಿನೇಷನ್ಗೆ ರೀಚ್ ಆದ್ವಿ. ಇದು Chinchali ರೈಲ್ವೆ ಸ್ಟೇಷನ್. ಇದು ರಾಯ್ಬಾಗ್ ಡಿಸ್ಟಿಕ್ ಹತ್ರ ಬರುತ್ತೆ. Chinchali ರೈಲ್ವೆ ಸ್ಟೇಷನಿಂದ ದೇವಸ್ಥಾನಕ್ಕೆ ಹೋಗೋಕ್ಕೆ around four to five kilometers ಆಗುತ್ತೆ. ಅದಕ್ಕೆ ನಾವು ಶೇರ್ ಆಟೋನೇ ಯೂಸ್ ಮಾಡ್ಕೊಳ್ಬೇಕು, ಬೇರೆ ಯಾವುದೇ ಆದ ಆಪ್ಷನ್ಸ್ ಇಲ್ಲ. ಯಾವುದೇ ಊಬರ್ ಆಗಲಿ ಅಥವಾ ಓಲಾ ಆಗಲಿ ಬುಕ್ ಮಾಡ್ಕೊಳ್ಳೋ ಅಂಥ ಆಪ್ಷನ್ಸ್ ಇಲ್ಲ. ಸೊ ಹಾಗಾಗಿ ನಾವು ಶೇರ್ ಆಟೋದಲ್ಲೇ ಹೋಗ್ತಾ ಇದ್ದೀವಿ. ನಾವಿವಾಗ ಆಟೋ ಸ್ಟ್ಯಾಂಡಿಂದ ಟೆಂಪಲ್ ಹತ್ರ ನಡ್ಕೊಂಡು ಹೋಗ್ತಾ ಇದ್ದೀವಿ. ಅರೌಂಡ್ ತ್ರೀ ಮಿನಿಟ್ಸ್ ಆಗುತ್ತೆ ದೇವಸ್ಥಾನಕ್ಕೆ ಹೋಗೋಕ್ಕೆ. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ಸಂತೆ ಇದೆ. ಸೊ ಹಾಗಾಗಿ ಅದ್ರ ಪ್ರಿಪ್ರೇಷನ್ ನಡೀತಾ ಇದೆ. ಇದು ಒಂದು ಚಿಕ್ಕ ಹಳ್ಳಿ. ಇವರಿಗೆ ಸಿಟಿ ಅಂದರೆ ಒಂದು ಬೆಳಗಾಂಗೆ ಹೋಗಬೇಕು, ಇಲ್ಲಾಂದರೆ ರಾಯ್ಬಾಗ್ ಹೋಗಬೇಕು. ಸೊ ಇದು ಚಿಕ್ಕ ಹಳ್ಳಿ ಆಗಿರೋದ್ರಿಂದ ಎವ್ರಿ ಸಂಡೇ ಸಂತೆ ನಡೆಯುತ್ತೆ. ಸಂಜೆ ಅಂತೂ ಕಾಲಿಡೋಕ್ಕೂ ಜಾಗ ಇರಲ್ಲ, ಅಷ್ಟು ಜನ ಕ್ರೌಡ್ ಆಗಿರ್ತೀನಿ.
ಸೊ ಈ ಪ್ಲೇಸ್ ಬಂದು ದೇವರು ರಾಕ್ಷಸನ ಸಂಹಾರ ಮಾಡಿದ ಪ್ಲೇಸ್ ಅಂತ ಒಂದು ಸ್ಟೋರಿ ಇದೆ. ಆ ಜಾಗ ಅಂತ ಇದನ್ನು ಹೇಳ್ತಾರೆ. ನೀವಿಲ್ಲಿ ಏನು ನೋಡ್ತಾ ಇದ್ದೀರಾ, ಇದೇ ಮೇನ್ ಟೆಂಪಲ್ ಶ್ರೀ ಮಹಾಕಾಳಿ ಮಾಯಕ್ಕ ದೇವಸ್ಥಾನ ಅಂತ. ಸುಮಾರು ಜನಕ್ಕೆ ಈ ದೇವಸ್ಥಾನ ಆಗಲಿ, Chinchali ಅಂತ ಒಂದು ಜಾಗ ಇದೆ ಅನ್ನೋದಾಗಲಿ ಸುಮಾರು ಜನಕ್ಕೆ ಗೊತ್ತಿರಲ್ಲ. ಸೊ ರಾಯ್ಬಾಗ್ ಡಿಸ್ಟಿಕಲ್ಲಿ ಇರೋದು ಅಂತ ಹೇಳಿದಾಗ ಓಕೆ, ಸಮ್ ಐಡಿಯಾ ಇರುತ್ತೆ, because it's a main city. Chinchali ಅನ್ನೋದು ಒಂದು ಸ್ಮಾಲ್
ಹಳ್ಳಿ ಆಗಿರೋದ್ರಿಂದ ಸುಮಾರು ಜನಕ್ಕೆ ಐಡಿಯಾ ಇರೋದಿಲ್ಲ. ಆ್ಯಂಡ್ ನೀವಿಲ್ಲಿ ನೋಡ್ತಾ ಇರ್ಬೋದು, ನಮ್ಮಪ್ಪ ಮತ್ತು ಕಿಶನ್ ಅವರು ರೂಮ್ ತೊಗೊಳೋದಕ್ಕೆ ಇಲ್ಲಿ ನಿಂತಿದ್ದಾರೆ. ಎಲ್ಲ ಡೀಟೇಲ್ಸ್ ಕೊಟ್ಟು ಸ್ವಲ್ಪ ಅಮೌಂಟ್ ಕೊಟ್ಟರೆ ಇಲ್ಲೇ ರೂಮ್ ಕೊಡ್ತಾರೆ. ಸೊ ದೇವಸ್ಥಾನದ್ದೇ ಕೆಲವೊಂದು ರೂಮ್ಗಳಿರುತ್ತೆ, ಆ ರೂಮಲ್ಲೇ ನಾವು ಇರಬೇಕಾಗುತ್ತೆ. Because ಇಲ್ಲಿ surrounding five to ten kilometres ರೇಡಿಯಸಲ್ಲಿ ಯಾವುದೇ ರೂಮ್ಸ್ ಆಗಲಿ ಅವೈಲಬಲ್ ಇಲ್ಲ, ನಮಗೆ ಬುಕ್ ಮಾಡ್ಕೊಳ್ಳೋ ಆಪರ್ಚುನಿಟಿನೇ ಇಲ್ಲ. ದೇವಸ್ಥಾನದ ರೂಮಲ್ಲೇ ನಾವು ಸ್ಟೇ ಮಾಡಬೇಕಾಗತ್ತೆ. ಆ್ಯಂಡ್ ಇವತ್ತು ನಾವು ಚೆಕ್ ಇನ್ ಆದರೆ ನಾವು ನಾಳೆ ಚೆಕ್ಔಟ್ ಆಗಲೇಬೇಕು. Because one one day ಅಷ್ಟೇ ಇಲ್ಲೆಲ್ಲ ರೂಮ್ ಕೊಡೋದು, ಜಾಸ್ತಿ ದಿನ ಎಲ್ಲ ರೂಮ್ ಕೊಡೋದು ಇಲ್ಲ. ಆ್ಯಂಡ್ ಇವತ್ತು ಭಾನುವಾರ ಆಗಿರೋದ್ರಿಂದ ಮನೆ ದೇವ್ರ ವಾರ, ಸೊ ಇವತ್ತು ತುಂಬ ಜನ ಬರೋ ಚಾನ್ಸಸ್ ಇರುತ್ತೆ. ನಾನಿಲ್ಲಿ ನಿಮಗೆ ಒಂದು ಯುನಿಕ್ ಇನ್ಫಾರ್ಮೇಷನ್ ಕೊಡ್ತೀನಿ. ಆ್ಯಂಡ್ ಈ ಟೆಂಪಲಲ್ಲೇ ನಾನು ಇದನ್ನು ನೋಡಿರೋದು. ಸೊ ಮೋಸ್ಟ್ ಆಫ್ the ಟೆಂಪಲ್ಸಲ್ಲಿ ಹೇಗಿರುತ್ತೆ ಅಂದರೆ, ಮೇನ್ ಎಂಟ್ರೆನ್ಸ್ ಯಾವ ಸೈಡಲ್ಲಿ ಇರುತ್ತೆ, ಯಾವ ದಿಕ್ಕಲ್ಲಿರುತ್ತೆ, ದೇವರು ಕೂಡ ಅದೇ ದಿಕ್ಕಿಗೆ ನೋಡ್ತಾ ಇರುತ್ತೆ, ಫೇಸಿಂಗ್ ಅಲ್ಲೇ ಇರುತ್ತೆ. ಬಟ್ ಈ ಟೆಂಪಲಲ್ಲಿ ಎಂಟ್ರೆನ್ಸ್ ಬಂದುಬಿಟ್ಟು ಮೇನ್ ಎಂಟ್ರೆನ್ಸ್ ಬಂದು ಈಸ್ಟಲ್ಲಿದೆ, ಬಟ್ ದೇವರು ವೆಸ್ಟಿಗೆ ಫೇಸ್ ಮಾಡಿದೆ. ಅದೊಂದು ಸ್ಟೋರಿ ಇದೆ. ದೇವರು ಯುದ್ಧ ಎಲ್ಲ ಮಾಡ್ಕೊಂಡು ಬಂದಮೇಲೆ ತುಂಬ ಕೋಪದಿಂದ ಬಂದು ಕೂತಿರೋದು, ಬೆನ್ ಮಾಡಿ ಕೂತಿದೆ ಈಸ್ಟ್ಗೆ ಅಂತ ಹೇಳಿ. ಸೊ ಮೇನ್ ಎಂಟ್ರೆನ್ಸ್ ಈಸ್ಟಲ್ಲಿದೆ, ದೇವರು ವೆಸ್ಟಿಗೆ ಫೇಸ್ ಮಾಡ್ತಾ ಇದೆ. ನನ್ನ ಸ್ಟೋರಿ ಮುಗಿಸೋ ಅಷ್ಟರಲ್ಲಿ ರೂಮ್ ಕೀಸ್ನ ತೊಗೊಂಡು ಬಂದರು. ಇವಾಗ ನಾವು ರೂಮ್ಗೆ ಹೋಗಿ ಚೆಕ್ ಇನ್ ಆಗಿ ಫ್ರೆಶ್ ಅಪ್ ಆಗಿ ನಾವು ಅಡುಗೆ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಸೊ ಇಲ್ಲಿ ಮನೆ ದೇವ್ರಿಗೆ ಬರೋದ್ರಿಂದ ಇಲ್ಲೇ ಅಡುಗೆ ಮಾಡಿ ಇಲ್ಲೇ ನೈವೇದ್ಯಕ್ಕೆ ಕೊಡ್ತೀವಿ. ಪ್ರತಿ ವರ್ಷವೂ ನಾವು ಇದೇ ಮಾಡೋದು. ಸೊ ಈ ವರ್ಷವೂ ನಾವು ಅದನ್ನೇ ಮಾಡ್ತೀವಿ. ನಾವು ಅಡುಗೆ ಮಾಡ್ಕೊಳ್ಳೋದಕ್ಕೆ ಸ್ಟವ್, ಗ್ಯಾಸ್ ಮತ್ತು ಗ್ರಾಸರೀಸ್, ಪಾತ್ರೆಗಳನ್ನ ಇಲ್ಲಿಂದ ರೆಂಟ್ ತೊಗೊಳ್ಬೇಕಾಗುತ್ತೆ. ಸೊ ಹಾಗಾಗಿ ಒಂದು ಶಾಪಲ್ಲಿ ನಾವೆಲ್ಲ ತೊಗೊಳ್ತಾ ಇದ್ವಿ. ಅಲ್ಲಿ ಒಂದು ಹುಡುಗ ನನ್ನ ತಮ್ಮನ್ನ ನೋಡಿಬಿಟ್ಟು ಬಿಗ್ ಬಾಸ್ ಗಿಲ್ಲಿನ ನೀವು ಅಂತ ಕೇಳಿದ್ರು. Because ನನ್ನ ತಮ್ಮನ ಗಡ್ಡ ಎಲ್ಲ ಬಿಟ್ಕೊಂಡಿರೋದಕ್ಕೆ ಹಂಗೆ ಅನ್ಸಿರ್ಬೋದು. ಆಮೇಲೆ ಆ ಹುಡುಗ ಕೂಡ ವ್ಲಾಗ್ಸ್ ಮಾಡ್ತಾನೆ. ಈ ಹುಡುಗನ ಡೀಟೇಲ್ಸ್ನ ನಾನು ನಿಮ್ಗೆ ಆಮೇಲೆ ಕೊಡ್ತೀನಿ. ನಮ್ಮೆಲ್ಲರದ್ದು ಸ್ನಾನ ಆಗಿ ಫ್ರೆಶ್ ಆಗಿದ್ದೀವಿ. ಇವಾಗ ನಾವು ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ಬೇಕು. ಸೊ ಅಡುಗೆ ಇನ್ನೇನು ಸ್ಟಾರ್ಟ್ ಮಾಡಬೇಕು ಇವಾಗ. ಸೊ ನಾನು, ಅಮ್ಮ ಮತ್ತು ಅಜ್ಜಿ ಅಡುಗೆನ ಮಾಡ್ಕೊಳ್ತಾ ಇದ್ದೀವಿ. ನಮಗೇನಾದರೂ ಬೇಕಂದರೆ ಬಾಯ್ಸ್ ಇದ್ದಾರಲ್ಲ, ಅವರೆಲ್ಲ ತಂದು ಕೊಡ್ತಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ತುಂಬ ಜನ ಬೇರೆ ಬೇರೆ ಕಡೆಯಿಂದ ಬಂದು ಅಡುಗೆ ಮಾಡ್ತಾರೆ ಇಲ್ಲಿ. ಅಲ್ಲಿಂದನೇ ನೈವೇದ್ಯ ಕೂಡ ಕೊಡ್ತಾರೆ. ಬಸ್, ಟಿ ಟಿ ತುಂಬ ಜನ ಬರ್ತಾರೆ. Because ಅವ್ರ ಮನೆ ದೇವರಾಗಿರುತ್ತೆ, ಅವ್ರ ಫ್ಯಾಮಿಲಿ ಗಾಡ್ ಆಗಿರುತ್ತೆ. ಸೊ ಹಾಗಾಗಿ ಅವ್ರ ಫ್ಯಾಮಿಲಿಯಲ್ಲಿರೋ ಎಲ್ಲರೂ ಒಂದು ಟೆನ್ ಟ್ವೆಂಟಿ ಮೆಂಬರ್ಸ್ ಬರ್ತಾರೆ ಒಬ್ಬೊಬ್ಬರು. ಆ್ಯಂಡ್ ನಾವು ಕೂಡ ಮುಂಚೆ ಬಂದರೆ ಟೆನ್ ಟು ಫಿಫ್ಟೀನ್ ಮೆಂಬರ್ಸ್ ಬರ್ತಾಯಿದ್ವಿ, ಎಲ್ಲರೂ ಸೇರಿ ಬರ್ತಾಯಿದ್ವಿ. ಇವಾಗ ಎಲ್ಲರೂ ಬ್ಯುಸಿ ಆಗಿರೋದ್ರಿಂದ ಯಾರ್ಯಾರಿಗೆ ಟೈಮ್ ಇರುತ್ತೆ ಅವಾಗವಾಗ ಬರ್ತಾರೆ. ನನಗೆ ಚಿಕ್ಕ ವಯಸ್ಸಿಂದ ನೆನಪಿರೋ ಹಾಗೆ ನಾವು ಫ್ಯಾಮಿಲಿ ಅಂತ ಬಂದರೆ ಆಲ್ಮೋಸ್ಟ್ ಒಂದು ಟೆನ್ ಟು ಫಿಫ್ಟೀನ್ ಮೆಂಬರ್ಸ್ ನಾವು ಒಂದು ಟಿ ಟಿ ಮಾಡಿಕೊಂಡು ಇಲ್ಲಾಂದರೆ ಟ್ರೈನಲ್ಲೇ ಆಗಿರ್ಬೋದು ನಾವು ಬರ್ತಾಯಿದ್ವಿ. ಈಗ ರೀಸೆಂಟಾಗಿ ಫ್ಯೂ ಇಯರ್ಸಿಂದ ಅಷ್ಟೇ ಅವ್ರವ್ರ ಫ್ಯಾಮಿಲಿ ಬರ್ತಾ ಇರೋದು. ಎಲ್ಲರೂ ವರ್ಕಿಂಗಲ್ಲಿದ್ದಾರೆ, ಕಾಲೇಜ್ ಹೋಗ್ತಾ ಇದ್ದಾರೆ, ಸೊ ಬ್ಯುಸಿ ಇರೋದ್ರಿಂದ.
ಅಮ್ಮ ಮತ್ತು ಅಜ್ಜಿ ಅಡುಗೆನ ಕಂಟಿನ್ಯೂ ಮಾಡ್ತಾಯಿದ್ರು. ಮಡ್ಲಕ್ಕಿ ಕೊಡಬೇಕು, ಸೊ ಹಾಗಾಗಿ ಸೀರೆನ ತೊಗೊಳೋದಿತ್ತು. ಹಾಗಾಗಿ ನಾವು ಇಲ್ಲೇ ದೇವಸ್ಥಾನದ ಮುಂದೆ ಇರುವಂಥ ಸುಮಾರು ಶಾಪ್ಗಳಿದೆ, ಸೊ ಅಲ್ಲಿ ಸೀರೆ ತೊಗೊಳಕ್ಕೆ ಬಂದಿದ್ದೀವಿ. ದೇವರಿಗೆ ಆಲ್ಮೋಸ್ಟ್ ಒಂಬತ್ತು ಗಜದ ಸೀರೆ ಅಂತ ಹೇಳ್ತಾರಲ್ಲ, ಆ ಥರದ್ದೊಂದು ಸೀರೆ ತೊಗೊಳ್ಬೇಕು. Because ಒಂಬತ್ತು ಗಜದ ಸೀರೆನೇ ಉಡ್ಸೋದು. ಸೊ ಹಾಗಾಗಿ ಇಲ್ಲಿ ತೊಗೊಳ್ತಾ ಇದ್ದೀವಿ. ನಾವು ಸೀರೆ ತೊಗೊಂಡು ಬರೋ ಅಷ್ಟರಲ್ಲಿ ಅಡುಗೆ ಎಲ್ಲ ಮುಗೀತು, ಮಡ್ಲಕ್ಕಿಗೂ ರೆಡಿ ಮಾಡ್ಕೊಂಡಿದ್ರು. ಸೊ ಅಮ್ಮ ಅಜ್ಜಿ ಇಬ್ಬರು ಸೇರಿಕೊಂಡು ಸೊ ಮಡ್ಲಕ್ಕಿ ಎಲ್ಲ ತೊಗೊಂಡು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ನಾವು ಪೂಜೆ ಕೊಡೋ ಅಷ್ಟರಲ್ಲಿ around five thirty P M ಆಗಿತ್ತು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ರಿಟರ್ನ್ ಹೋಗ್ತಾ ಇದ್ದೀವಿ. ಇವಾಗ ಹೋಗಿ ಊಟ ಮಾಡಿಕೊಂಡು ಇನ್ನು ಸಂಜೆ ಅರೌಂಡ್ ಏಯ್ಟ್ ಪಿ ಎಮ್ ಹಂಗೆ ಬರ್ತೀವಿ. Because nine O clock ಹಾಗೆ ಕುದುರೆ ಎಲ್ಲ ಬರುತ್ತೆ. ಇವತ್ತು ಸಂಡೇ ಆಗಿರೋದ್ರಿಂದ ಎವ್ರಿ ಸಂಡೇಸ್ ಕುದುರೆ ಬರುತ್ತೆ. ಸೊ ನಾವು ಸಂಜೆ ಮತ್ತೆ ರಿಟರ್ನ್ ಟೆಂಪಲಿಗೆ ಬರ್ತೀವಿ. ಸೊ ಇವಾಗ ಸಂಜೆ ಆಗಿದೆ, ಅರೌಂಡ್ ಸೆವೆನ್ ಪಿ ಎಮ್ ಆಗಿದೆ. ನಾವು ಮತ್ತೆ ದೇವಸ್ಥಾನಕ್ಕೆ ಬಂದಿದ್ದೀವಿ. Because ರೂಮ್ಗೆ ಮತ್ತು ದೇವಸ್ಥಾನಕ್ಕೆ just two minutes walkable distance ಇರೋದ್ರಿಂದ ಏನು ಮಾಡೋದು ರೂಮಲ್ಲಿ ಕುತ್ಕೊಂಡು ಇಷ್ಟು ದೂರ ಬಂದು ಅಂತ ಹೇಳಿ ಪದೇ ಪದೇ ದೇವಸ್ಥಾನಕ್ಕೆ ಬರ್ತಾನೆ ಇರ್ತೀವಿ. ನಾನು ಹೇಳ್ದಂಗೆ ಇವತ್ತು ಭಾನುವಾರ ಆಗಿರೋದ್ರಿಂದ ಸೊ ಕುದುರೆ ಎಲ್ಲ ಬರುತ್ತೆ. ಸೊ ಈ ಡೋಲ್ ಹೊಡಿಯೋದೆಲ್ಲ ಚೆನ್ನಾಗಿರುತ್ತೆ. ಅರೌಂಡ್ ನೈನ್ ಪಿ ಎಮ್ ಆದಮೇಲೆ ಎಲ್ಲ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಪ್ರಿಪ್ರೇಷನ್ ಮಾಡ್ಕೊಳ್ತಾಯಿದ್ರು. ಸೊ ಹಾಗೆ ಅಲ್ಲಿ ಇನ್ನು ಸಣ್ಣ ಮಕ್ಕಳಿಂದ ದೊಡ್ಡವ್ರ ತನಕನೂ ಎಲ್ಲರೂ ಡೋಲ್ ಹೊಡಿತಾರೆ. ಸೊ ಅಲ್ಲಿ ಒಂದು ಚಿಕ್ಕ ಹುಡುಗನ ಹತ್ರ ಕಿಶನ್ ಅವರು ಡೋಲ್ ಇಸ್ಕೊಂಡು ನಾನು ಹೊಡಿತೀನಿ ಅಂತ ಟ್ರೈ ಮಾಡ್ತಾಯಿದ್ರು. ಸೊ ಟೈಮ್ ಇವಾಗ ನೈನ್ ಓ ಕ್ಲಾಕ್ ಆಯಿತು. ಸೊ ಹಾಗಾಗಿ ಎಲ್ಲ ಡೊಳ್ಳು ಹೊಡಿಯೋದು ಸ್ಟಾರ್ಟ್ ಮಾಡಿಕೊಂಡ್ರು. ಆ್ಯಂಡ್ ಪಲ್ಲಕ್ಕಿ ಕೂಡ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಕುದುರೆ ಕೂಡ ಬಂದಿದೆ, ನಾನು ನಿಮಗೆ ತೋರಿಸ್ತೀನಿ ಇಲ್ಲಿ. ಸೊ ಇದು ಎವ್ರಿ ಸಂಡೇಸ್ ಹೀಗೆ ಇರುತ್ತೆ ಇಲ್ಲಿ. And specially on full moon, ಅಂದರೆ ಹುಣ್ಣಿಮೆ ದಿವಸ ಅಂತೂ ಎಕ್ಸ್ಟ್ರೀಮ್ ಆಗಿರುತ್ತೆ. ಅವತ್ತಿನ ದಿವಸ ಇನ್ನೂ ಜಾಸ್ತಿ ಜನ ಬರ್ತಾರೆ. ಇವತ್ತು ಸ್ವಲ್ಪ ಕ್ರೌಡ್ ಕಮ್ಮಿ ಇದೆ. ಆ್ಯಂಡ್ ಇನ್ನೊಂದು ಇಲ್ಲಿ ಇಂಪಾರ್ಟೆಂಟ್ ಮ್ಯಾಟ್ರ್ ಏನಂದರೆ, ಈ ಥರ ಎಲ್ಲರೂ ಮಲ್ಕೊತಾರೆ. ಆಲ್ಮೋಸ್ಟ್ ತ್ರೀ ರೌಂಡ್ಸ್ ಹಾಕ್ತಾರೆ. ಕುದುರೆ ಮತ್ತು ಪಲ್ಲಕ್ಕಿ ಇಟ್ಕೊಂಡಿರೋರು, ಆಮೇಲೆ ದೇವಸ್ಥಾನದ ಪೂಜಾರಿ ಏನಿದ್ದಾರೆ ಅವರು ಬೆಂಕಿ ಇಟ್ಕೊಂಡು ಮೂರು ರೌಂಡ್ ಹಾಕ್ತಾರೆ. ಸೊ ಈ ಥರ ಎಲ್ಲರೂ ಮಲ್ಕೊತಾರೆ. ಆಲ್ ತ್ರೀ ರೌಂಡ್ಸಲ್ಲಿ ಯಾರ್ಯಾರಿಗೆ ಇಷ್ಟ ಇದೆ ಅವರೆಲ್ಲ ಮಲ್ಕೊತಾರೆ. ಆ್ಯಂಡ್ ಕುದುರೆ ದಾಟ್ಕೊಂಡು ಹೋಗುತ್ತೆ, ಒಂದು ಒಬ್ಬೊಬ್ಬರನ್ನೇ ದಾಟ್ಕೊಂಡು ಹೋಗುತ್ತೆ. ಅದರಿಂದ ಪಲ್ಲಕ್ಕಿ ಕೂಡ ಬರುತ್ತೆ. ಸೊ ಅದೊಂದು ಬಿಲೀಫ್ ಇದೆ, ಯಾರಿಗಾದ್ರೂ ಕಷ್ಟ ಇದ್ದರೆ ಕುದ್ ಕುದುರೆ ತುಳಿಯುತ್ತೆ, ಸೊ that ಅವ್ರ ಕಷ್ಟ ಎಲ್ಲ ಹೋಗುತ್ತೆ ಅನ್ನೋದು ಅದೊಂದು ಬಿಲೀಫ್ ಇಲ್ಲಿ.
ನನಗೆ ಗೊತ್ತಿಲ್ಲ, ಬಟ್ ಸ್ಟಿಲ್ ನಾನು ಚಿಕ್ಕ ವಯಸ್ಸಿಂದ ನೋಡಿದಾಗಿಂದನೂ ಇದು ಹೀಗೆ ನಡೀತಾ ಇರೋದು. ಆಲ್ಮೋಸ್ಟ್ ನಾನು ಒಂದು ಟ್ವೆಂಟಿ ಫೈವ್ ಟ್ವೆಂಟಿ ಏಯ್ಟ್ ಇಯರ್ಸಿಂದ ನೋಡ್ತಾ ಇದ್ದೀನಿ, ಅದು ಹೀಗೇ ನಡೀತಾ ಇರೋದು. ಆ್ಯಂಡ್ ಈ ಸಲ ಏನೋ ಕುದುರೆ ಈ ಥರ ದಾಟಲ್ವಂತೆ, because ಕುದುರೆಗೆ ಸ್ವಲ್ಪ ಕಣ್ಣು ಕಾಣಿಸ್ತಾ ಇಲ್ಲ ಆ್ಯಂಡ್ ತುಂಬ ಏಜ್ ಆಗಿದೆ ಕುದುರೆಗೆ. ಸೊ ಹಾಗಾಗಿ ಕುದುರೆ ಕಾಲೆತ್ತಿ ಇಡ್ತಾ ಇಲ್ಲ, ದಾಟ್ತಾ ಇಲ್ಲ ಅಂತ ಹೇಳಿ ಕುದುರೆನ ದಾಟಿಸ್ತಾ ಇಲ್ಲ. ಇನ್ನು ಪಲ್ಲಕ್ಕಿ ಇಟ್ಕೊಂಡಿರೋರು ಜನದ ಮೇಲೆ ದಾಟ್ಕೊಂಡು ಹೋಗ್ತಾರೆ. ಸೊ ಇವತ್ತಿಗೆ ಎಲ್ಲ ಪೂಜೆ ಶಾಸ್ತ್ರ ಎಲ್ಲನೂ ಮುಗೀತು. ನಾವು ಕೂಡ ಇನ್ನೇನು ರೂಮ್ಗೆ ಹೋಗಿ ಮಲ್ಕೊತೀವಿ. ಮತ್ತೆ ಬೆಳಗ್ಗೆ ನಾಳೆ ಫೋರ್ ಎ ಎಮ್ಗೆ ಮತ್ತೆ ಬರಬೇಕಾಗುತ್ತೆ. ಸೊ ನಾನು ಮತ್ತೆ ನಾಳೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ನಾವು ನಾಳೆ ಎಲ್ಲೆಲ್ಲಿ ಹೋಗ್ತೀವಿ, ಏನೇನೆಲ್ಲ ಮಾಡ್ತೀವಿ ಅಂತ ತಿಳ್ಕೊಳ್ಳೋದಕ್ಕೆ keep watching Prekish YouTube channel. So ಅದನ್ನು ನಾನು ನಿಮಗೆ ಪಾರ್ಟ್ ಟೂ ವೀಡಿಯೋದಲ್ಲಿ ಹಾಕ್ತೀನಿ. See you.